ನಮ್ಮಯ ಅಕ್ಕ, ಹೆಮ್ಮೆಯ ಅಕ್ಕ, ನಮ್ಮಯ ಅಕ್ಕ, ಹೆಮ್ಮೆಯ ಅಕ್ಕ, ಕನ್ನಡವನ್ನು ಪ್ರೀತಿಸೋ ಅಕ್ಕ, ಪ್ರೀತಿ ಪ್ರೇಮದಿಂದ ಸ್ಪಂದಿಸೋ ಅಕ್ಕ, ಮಹಾಲಕ್ಷ್ಮಿಯಾಗಿ ನಿಟ್ಟೂರಿನಲ್ಲಿ ಜನಿಸಿದರು ಹೆಮ್ಮೆಯ ಕನ್ನಡತಿ. ನಿಮ್ಮಯ ಹುಟ್ಟಿದ ದಿನವಿಂದು. ನಮ್ಮಯ ಅಕ್ಕ, ಹೆಮ್ಮೆಯ ಅಕ್ಕ, ಕನ್ನಡವನ್ನು ಪ್ರೀತಿಸೋ ಅಕ್ಕ, ಪ್ರೀತಿ ಪ್ರೇಮದಿಂದ ಸ್ಪಂದಿಸೋ ಅಕ್ಕ, ಮಹಾಲಕ್ಷ್ಮಿಯಾಗಿ ನಿಟ್ಟೂರಿನಲ್ಲಿ ಜನಿಸಿದರು ಬಡವರ ಭಾಗ್ಯವತಿ. ಹ್ಯಾಪಿ ಬರ್ತ್ಡೇ, ನೂರು ಕಾಲ ನಗ್ತಾ ಇರಿ. ಹ್ಯಾಪಿ ಬರ್ತ್ಡೇ ಅಕ್ಕ, ನೂರು ಕಾಲ ನಗ್ತಾ ಇರಿ. ನಮ್ಮಯ ಅಕ್ಕನ ಸಾಧನೆಯು ಬಡವರ ಬಾಯಿಗೆ ಸಕ್ಕರೆಯು, ಸಾಧನೆ ಎಂಬ ಶಿಖರವನು ಏರಿದ ದಿಟ್ಟ ಮಹಿಳೆಯು. ರೋಗಿಯ ಪಾಲಿನ ಲಕ್ಷ್ಮಿಯಾಗಿ, ಸಿನಿಮಾಗೆ ರಾಜಲಕ್ಷ್ಮಿಯಾಗಿ, ಕನ್ನಡ ಮಾತೆಯ ಮಡಿಲಲ್ಲಿ ಜನಿಸಿದರು ಮಹಾಲಕ್ಷ್ಮಿಯಾಗಿ. ತುಮಕೂರು ನಿಟ್ಟೂರಿನ ಹೆಮ್ಮೆಯ ಸಾಧಕಿಯೇ ಇವರು, ಕನ್ನಡಕ್ಕೆ ಕರುನಾಡಕ್ಕೆ ಕಳಸವಾಗಿ ನಿಂತಿಹರು. ನಮ್ಮಯ ಅಕ್ಕನ ಸಾಧನೆ ಮುಂದೊರೆಯಲಿ, ಅವರ ಹಿಂದೆ ನಾವೆಂದು ಇರುವೆವು ನೆರಳಾಗಿ, ಇರುವೆವು ಕಣ್ಣಾಗಿ. Happy birthday, happy happy birthday, happy birthday, happy happy birthday.
ಎಲ್ಲರಿಗೂ ಈ ಶುಭ ಸಂಜೆಯ ವಂದನೆಗಳು. ಇವತ್ತಿನ ಈ ದಿವಸ ಇದು ಸಂತೋಷ ದಿವಸ. ಶ್ರೀಮತಿ ಎನ್ ಎಸ್ ಮಹಾಲಕ್ಷ್ಮಿಯವರ ಹುಟ್ಟುಹಬ್ಬ, ಬರ್ತ್ಡೇ. ಯಾಕಂತ ಹೇಳಿದರೆ ನನಗೆ ನನ್ನ ಅನಿಸಿಕೆ, ನಂದು ಸುದೀರ್ಘ ಐವತ್ತೈದು ವರ್ಷಗಳ ಈ ಸಾಮಾಜಿಕ ಪಯಣ, ಅಂದರೆ ಪತ್ರಿಕೆ, ಮೀಡಿಯಾ, ಸಿನಿಮಾ, ಸೋಷಿಯಲ್ ವರ್ಕು, ಪರಿಸರ ಎಲ್ಲ ಸಾಕಷ್ಟು ಜನಗಳನ್ನ ನೋಡಿದ್ದೇನೆ. ಸಾಕಷ್ಟು ಸಿ ಎಮ್ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಿದ್ದೇನೆ. ರಾಜ್ಯ, ರಾಷ್ಟ್ರ, ಪರರಾಷ್ಟ್ರದಲ್ಲೂ ಕೂಡ ಹೋಗಿದ್ದೇನೆ. ಆದರೆ ಮಹಾಲಕ್ಷ್ಮಿಯವರು ನೋಡೋದಕ್ಕೆ ಎಷ್ಟು ಅದು ವರ್ಣನೆ ಮಾಡೋಕ್ಕಾಗಲ್ಲ, ಹೆಂಗಸರನ್ನು ಜಾಸ್ತಿ ವರ್ಣನೆ ಮಾಡೋದು. ಹಾಗೆ ಮಹಾಲಕ್ಷ್ಮಿ ಹಾಗೆ ಕಾಣ್ತಾರೆ. ಅಷ್ಟಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ ಇದ್ದ ಹಾಗೆ ಇವರು ಒಂಬತ್ತನೇ ಲಕ್ಷ್ಮಿ ಇದ್ದರೆ ಈ ಮಹಾಲಕ್ಷ್ಮಿಯನ್ನು ಒಂಬತ್ತನೇ ಲಕ್ಷ್ಮಿ ಅಷ್ಟಲಕ್ಷ್ಮಿ ಗ್ರೂಪಿಗೆ ಹಾಕಿ, ಯಾಕಂದರೆ ಅವರಲ್ಲಿರ್ತಕ್ಕಂಥ ನಯ, ವಿನಯ, ಸೌಜನ್ಯ. ಯಾಕೆ ಒಂದು ಯಾಕೆ ಹೇಳ್ತೆ ಅಂತ ಹೇಳಿದರೆ ನೋಡಿ, ಅವರು ನನಗೆ ತಿಳಿದ ಹಾಗೆ ಅಂದರೆ ಅಟ್ಮಾಸ್ಫಿಯರ್ ಆಗರ್ಭ ಶ್ರೀಮಂತರು ಅಂದ್ಕೊಂಡಿದ್ದೀನಿ. ಅದು ಹಾಗದ ಹಾಗೆ ಮುಂದೆ ಇನ್ನೂ ಮುಂದುವರಿಲಿ ಅಂಥ ಒಂದು ವ್ಯಕ್ತಿತ್ವವುಳ್ಳವರು, ಅಂಥ ಒಂದು ಸ್ಥಾನದಲ್ಲಿರೋರು. ನಮ್ಮ ನೋಡಿ, ಇದು ಕಲಾವಿದರ ಕುಟೀರ, ಚಿಕ್ಕ ಕುಟೀರ. ನಮ್ಮ ಏನು ಸಲ್ಮಾನ್ ನಮ್ಮ ಸುದ್ದಿ ಸೆವೆನ್ ವ್ಯವಸ್ಥಾಪಕ ನಿರ್ದೇಶಕ ಅವರು ಏನೋ ಅವ್ರ ಮನಸ್ಸಿಗೆ ಏನು ಬಂತು, ಬನ್ನಿ ನಮ್ಮ ಕಲಾವಿದರ ಸಂಘ, ನಮ್ಮದು ಇದು ಕರ್ನಾಟಕ ರಾಜ್ಯ ಕಲಾವಿದರ ಕಲ್ಯಾಣ ವೇದಿಕೆ ಇದೆ, ಇಲ್ಲೇ ನಿಮಗೊಂದು ನಾವು ಕೇಕ್ ಕಟ್ ಮಾಡಿ ಶುಭ ಹಾರೈಸ್ತೀವಂತ ಅವನು ಅವರು ಅವ್ರ ಹತ್ರ ಒಂದು ಕರೆ ಇಟ್ಟಾಗ ಆಯಿತು ಬರ್ತೀನಪ್ಪ ಅಂತ ಹೇಳಿದರು. ಹಾಗೆ ನಮ್ದು ಎಲ್ಲಿ ನಮ್ಮ ಸುದ್ದಿ ಸೆವೆನ್ ಎಲ್ಲಿ ಅದು ಚಾಲು ಆಗಿದೆ ಇವತ್ತಿನವರೆಗೆ ಕೂಡ ಈಗಾಗಲೇ ಅದು ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿಯಾಗಿದೆ. ಅಂತಾರಾಷ್ಟ್ರ ಮಟ್ಟದಲ್ಲಿ ಒಡನಾಟ ಇರುವಂಥ ವ್ಯಕ್ತಿಗಳ ಪರಿಚಯ ಮಾಡಿದ್ದಾನೆ. ಆ ಸಲ್ಮಾನ್ ಆ ನೋಡೋಕ್ಕೆ ಎಷ್ಟು ಸುಂದರವಾಗಿದ್ದಾನೆ, ಅವನ ವಿದ್ಯೆ ಅವನ ಬುದ್ಧಿ ಕೂಡ ಅಷ್ಟೇ ಸುಂದರ, ಅವನ ಕೆಲಸ ಕೂಡ ಅಷ್ಟೇ ಸುಂದರವಾಗಿ, ಯಾರನ್ನು ಆಯ್ಕೆ ಮಾಡ್ಕೋಬೇಕು ಯಾರನ್ನು ಆರಿಸ್ಬೇಕು ಅನ್ನುವಂಥದ್ದು ಅವನಿಗೆ ಗೊತ್ತಿದೆ. ಅದು ದೈವವರ ಎಲ್ರಿಗೂ ಬಂತಲ್ಲ. ಹಾಗೆ ಈ ಮಹಾಲಕ್ಷ್ಮಿಯವರನ್ನು ನಾವೀಗ ಅವರಿಗಾಗಲೇ ಇವರು ಬೆಳಗ್ಗೆಯಿಂದ ಸಾಕಷ್ಟು ಜನ ಅವರನ್ನು ಅಭಿನಂದಿಸಿದ್ದಾರೆ. ಹಾಗೂ ಈಗಲೂ ಕೂಡ ಅವರಿಗೆ ಸಾಕಷ್ಟು ಕರೆ ಬಂದಿದೆ. ಮಹಾಲಕ್ಷ್ಮಿಯವರೇ, ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಈಗ ಏನಿದೆ, ನಿಮಗೆ ರಾಜಕೀಯದಲ್ಲಿ ಸರ್ವೀಸ್ ಸರ್ವೀಸ್ ಮಾಡಿದ್ದೀರಿ, ಸಿನಿಮಾ ನಿರ್ಮಾಪಕಿಯಾಗಿದ್ದೀರಿ, ಎಲ್ಲ ರಂಗದಲ್ಲೇ ನೀವು ಅದನ್ನು ಪ್ರವೇಶ ಮಾಡಿ ಎಲ್ಲ ರಂಗದಲ್ಲೂ ಕೈಯಾಡಿಸಿದ್ದೀರಿ, ಎಲ್ಲ ಘನ ಕಾರ್ಯದಲ್ಲಿ. ಹಾಗಾಗಿ ನಿಮ್ಮ ಘನ ಅನಿಸಿಕೆ ಪೂರ್ತಿ ಆಗುತ್ತೆ, ಇದು ಶತಸಿದ್ಧ. ನೀವು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಅಥವಾ ವಿಧಾನಸೌಧದಲ್ಲಿ ನೀವೊಂದು ಕುರ್ಚಿಯನ್ನು, ಒಂದು ಚೇರನ್ನು ಅಲಂಕರಿಸಲೇಬೇಕು, ಅಲಂಕರಿಸ್ತೀರಾ ಅನ್ನೋದು ನನ್ನ ಇದು ನನ್ನ ಹರಕೆ ಮತ್ತು ಹಾರೈಕೆ. ಯಾಕಂತ ಹೇಳಿದರೆ ನಾನು ಸುಮ್ಮನೆ ಯಾರಿಗೂ ಹೇಳೋದಿಲ್ಲ. ನನ್ನ ಬಾಯಲ್ಲಿ ಏನು ಬರ್ತದೆ, ನಲವತ್ತು ವರ್ಷ ಸಾಮಾನ್ಯವಾಗಿ ನಲವತ್ತು ನಲವತ್ತೈದು ವರ್ಷಗಳಿಂದ ನಮ್ಮಲ್ಲಿ ಯಾರು ಪ್ರವೇಶ ಆಗ್ತದೆ ಅದು ನನಗೆ ಬರ್ತ್ ಗಿಫ್ಟು. ಸಾಮಾನ್ಯ ಪುಡಾರಿ ಬಂದು ಎಮ್ ಎಲ್ ಎ ಆಗ್ತಾನೆ, ಎಮ್ ಎಲ್ ಎ ಮಂತ್ರಿ ಆಗ್ತಾನೆ, ಮಂತ್ರಿ ಮುಖ್ಯಮಂತ್ರಿ ಆಗಿದ್ದಾನೆ. ಇದಕ್ಕೆ ನೂರಾರು ಜನ ಈ ಸಾಕ್ಷಿ ಇದೆ. ಹಾಗಾಗಿ ನೀವು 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 ಪರಿಶ್ರಮ ನಿಮ್ಮದು ಫಲಿಸುತ್ತೆ, ನಿಮ್ಗೆ ಫಲ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಮತ್ತು ನೀವು ಸಣ್ಣ ಈ ಕಲಾವಿದರ ಕುಟೀರಕ್ಕೆ ಬಂದಿದ್ದೀರಿ, ಆದ್ದರಿಂದ ಕಲೆಗಿಂತ ದೊಡ್ಡದು ಯಾವುದಿಲ್ಲ. ಕಲೆ ಇದ್ದರೆ ದೇಶ ಬ ಕದ ಇದ್ದರೆ ದೇಶ ಭದ್ರ, ಕದ ಇದ್ದರೆ ಮನೆ ಭದ್ರ, ಮನೆ ಭದ್ರ, ಕಲೆ ಇದ್ದರೆ ದೇಶ ಭದ್ರ.
ಹೌದು, ದೇಶ ಭದ್ರ.
ಹಾಗಾಗಿ ನೀವು ಈ ಕಲಾ ಕಲಾದೇವಿ ನಿಮ್ಮನ್ನು ಆರಿಸಿದ್ದಾಳೆ, ಕರೆಸ್ಕೊಂಡು ಎಲ್ಲ ಕಲೆಗೆ ದೊಡ್ಡ ಮಹಾನ್ ಕಲಾ ಇಲ್ಲೊಬ್ಬರು ಇದ್ದಾರೆ, ಜೂನಿಯರ್ ವಿಷ್ಣುವರ್ಧನ್. ಈ ಹಿಂದೆ ನಾನು ತಿಳಿದಾಗೆ ಜೂನಿಯರ್ ವಿಷ್ಣುವರ್ಧನ್ ಇವರು ಕೆಲವು ಪಿಕ್ಚರ್ ಒಟ್ಟು ಆ್ಯಕ್ಟ್ ಮಾಡಿದ್ದಾರೆ. ಇಬ್ಬರಿಗೂ ಮೇಕಪ್ ಮಾಡಿದಾಗ ವಿಷ್ಣುವರ್ಧನ್ ಯಾರು, ಜೂನಿಯರ್ ವಿಷ್ಣುವರ್ಧನ್ ಕನ್ಫ್ಯೂಸ್ ಆಗ್ತಾಯಿತ್ತು. ಇದು ನಾನು ಕಂಡಿದ್ದು, ನೋಡಿದ್ದು, ತಿಳಿದಿದ್ದು, ಕೇಳಿದ್ದು ಕೂಡ. ಹಾಗಾಗಿ ಈ ಒಂದು ಶುಭ ಸಮಯ. ಮಾ ಮಹಾಲಕ್ಷ್ಮಿಯವರೇ, ನೀವು ಇನ್ನೂ ನೂರು ಕಾಲ ಅಂದರೆ ಟೋಟಲಿ ನೂರ ಒಂದು ವಯಸ್ಸು, ನೀವು ವಯಸ್ಸು ಆಗುವವರೆಗೂ ಇದನ್ನು ನೀವು ಆಚರಣೆ ಮಾಡ್ಕೋಬೇಕು, ಆಚರಣೆ ಮಾಡ್ತೀರಾ ಅಂತ ನನಗೆ ಗೊತ್ತಿದೆ. ಹಾಗೆ ನಿಮ್ಮ ಎಲ್ಲ ನಿಮ್ಮೆಲ್ಲ ಮನಸ್ಸಿನ ಘನ ಕಾರ್ಯ ಅದು ಸಿದ್ಧಿಯಾಗುತ್ತೆ. ನಿಮ್ಮ ಘನ ನಿಮಗೆ ಶುಭ ಆಗುತ್ತೆ, ಲಾಭ ಆಗುತ್ತೆ, ಜಯ ಆಗುತ್ತೆ, ಐಶ್ವರ್ಯ ಇರುತ್ತೆ, ಆರೋಗ್ಯ ಇರುತ್ತೆ. ನಿಮ್ಮ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿ ಆಗುತ್ತೆ. ನೀವು ವಿದ್ಯಾವಂತರು ಹೌದು, ಬುದ್ಧಿವಂತರು ಹೌದು, ಗುಣವಂತರು ಹೌದು, ಘನವಂತರು ಹೌದು, ಶೀಲವಂತರು ಹೌದು, ಹಣವಂತರು ಅಂದ್ಕೊಂಡಿದ್ದೀನಿ. ಅದಾದರೂ ಇನ್ನೂ ಹಣ ಹೆಚ್ಚಿಗೆ ಆಗಲಿ. ನಮ್ಮಂಥ ಅಶಕ್ತ ಅಸಹಾಯಕ ಬಡ ಕಲಾವಿದರಿಗೆ ಅಥವಾ ಸಣ್ಣ ಒಂದೇನು ಚಾನಲ್ ನಡೆಸೋರಿಗೆ ನಿಮ್ಮ ಸಹಾಯ ಸದಾ ಇರುತ್ತೆ ಅಂದ್ಕೊಂಡಿದ್ದೀನಿ.
ನಟರು, ನಿರ್ದೇಶಕರು, ಲೇಖಕರು, ದೊಡ್ಡ ಕಲಾವಿದರು, ನನಗೆ ಗುರುಗಳು, ದಾರಿ ತೋರ್ಸೋಕ್ಕೆ ಅಂತ ಬಂದಿರೋ ಗುರುಗಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವ್ರು ಕರೆದ ತಕ್ಷಣ ನನಗೆ ಯಾವುದೇ ರೀತಿಯ ನಾನು ಕ್ವಶ್ಚನ್ ಮಾಡಿಲ್ಲ, ನಾನು ಬಂದೆ. ನನಗೂ ಖುಷಿ ಆಗ್ತಾಯಿದೆ. ಇಷ್ಟು ಜನ ಕಲಾವಿದ್ರ ಮಧ್ಯೆ ನಾನು ನಿಂತ್ಕೊಂಡಾಗ ಏನೋ ಒಂದು ಸಾಧನೆ ಮಾಡ್ತೀವಿ ಅಂತ ಮುಂದೆ ಹೆಜ್ಜೆ ಇಟ್ಟಾಗ ನಾಲ್ಕು ಜನ ನೀವು ಮುಂದೆ ಹೋಗಿ ಅಂತ ಒಂದು ಬೆಂಬಲ ನೀಡೋ ಜನಗಳು ಇವಾಗ ಕಮ್ಮಿ ಆಗಿಬಿಟ್ಟಿದ್ದಾರೆ. ಯಾರೂ ನೀವು ಮುಂದೆ ಹೋಗಿ ಅನ್ನೋರಿಲ್ಲ, ಎಲ್ಲ ಕಾಲೆಳಿತೀವಿ ಬನ್ನಿ ಬನ್ನಿ ಅನ್ನೋರೇ ಇದ್ದಾರೆ. ನೀವು ಒಂಚೂರು ಮುಂದೆ ಹೆಜ್ಜೆ ಇಡಿ, ನಾನು ಕಾಲು ಹಿಂದೆ ಕಾಲು ಎಳಿತೀನಿ ಅಂತಾರೆ. ಹಾಗಾಗಿ ನಾನೇನು ಅಂದರೆ ಯಾರಾಗಲಿ ಈಗ ಬಡವರು ಸಾವ್ಕಾರರು ಅದೆಲ್ಲ ಬರೋಲ್ಲ, ನಮ್ಮ ಜೊತೆ ಯಾರು ಬರ್ತಾರೆ ಅವರೇ ನಮ್ಮವರು ಅಷ್ಟೇ. ಈ ಕೊನೆವರೆಗೂ ಯಾರು ಉಳ್ಕೋತಾರೋ, ಯಾರು ನಮ್ಮ ಬೋಗಿಯಿಂದ ಇಳಿದು ಇಳಿದು ಹತ್ತುತ್ತಾರೋ ಅದು ಗೊತ್ತಿಲ್ಲ. ರೈಲ್ವೆ ಬೋಗಿ ಹೋಗ್ತಾಯಿದೆ, ಹೋಗ್ತಾಯಿದ್ದೀವಿ. ಮುಂದೆ ಒಂದು ದಿವಸ ಒಳ್ಳೇದಾಗಲಿ ಅಂತೇಳಿ ಕಾಯಕವೇ ಕೈಲಾಸ ಅನ್ನೋದು ಬಸವಣ್ಣನವ್ರ ವಚನದ ಪ್ರಕಾರ ನಾನು ಕ ನನ್ನ ಕಾಯಕ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದರಂತೆ ನಾನು ನಡೀತೀನಿ. ಮುಂದೆ ಒಳ್ಳೇದಾಗೋದು ಬಿಡೋದು ದೈವ ಇಷ್ಟೇ. ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೆ ಯಾರು ನೋಡಿದ್ರು ನಾನು ಹೇಳೋದು ಒಂದೇ, ನನ್ನ ಕರ್ತವ್ಯ ನಾನು ಯಾವಾಗಲೂ ನಿಭಾಯಿಸ್ತಾ ಬಂದಿದ್ದೀನಿ. ಯಾಕೆಂದರೆ ನಾನು ಒಳ್ಳೆ ತಂದೆ ತಾಯಿಗೆ ಒಳ್ಳೆ ಮಗಳಾಗಿದ್ದೆ, ಅತ್ತೆ ಮಾವನಿಗೆ ಒಳ್ಳೆ ಸೊಸೆಯಾಗಿದ್ದೀನಿ, ಮೈದಂದ್ರಿಗೆ ಒಳ್ಳೆ ಅತ್ತಿಗೆ ಆಗಿದ್ದೀನಿ, ನಾದಿನಿದಿರಿಗೆ ಒಳ್ಳೆ ಅತ್ತಿಗೆ ಆಗಿದ್ದೀನಿ, ಹಾಂ ಮಗಳಿಗೆ ಒಳ್ಳೆ ತಾಯಿಯಾಗೂ ಇದ್ದೀನಿ ನಾನು. ಹಂಗೇನು ನನ್ನ ಪರಿಸರ ಯಾವಾಗ ನನಗೆ ಚೆನ್ನಾಗಿರುತ್ತೋ, ನನ್ನ ಸುತ್ತಮುತ್ತ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ನಾವು ಮುಂದೆ ಹೋಗ್ಬೋದು ಅನ್ನೋದು ನನಗೆ ನಮ್ಮ ಅತ್ತೆಯವರ ಆಶೀರ್ವಾದ ಜಾಸ್ತಿ ಇದೆ. ಹೇಳಬೇಕು ಅಂದರೆ ನಾನು ನಮ್ಮ ತಾಯಿಗಿಂತ ಜಾಸ್ತಿ ಪ್ರೀತಿ ನಮ್ಮ ಅತ್ತೆಯವ್ರಲ್ಲಿ ಕಂಡಿದ್ದೀನಿ.
ಹೆಸರೇನವ್ರದ್ದು? ಮತ್ತೆ
ನಮ್ಮ ಅತ್ತೆಯವ್ರ ಹೆಸರು ಸರಸ್ವತಿ, ಅವರಲ್ಲಿ ಕಂಡಿದ್ದೀನಿ. ನಮ್ಮ ಅತ್ತೆಯವರೇ ನನಗೆ ದಾರಿ ದೀಪ ಎಲ್ಲದಕ್ಕೂ. ನಮ್ಮ ಅತ್ತೆಯವರು ಒಂದು ಹೇಳ್ತಾರೆ, ನೀನು ಎಲ್ಲ ಕಳ್ಕೊ, ಎಲ್ಲ ಕಳ್ಕೊಂಡು ನಿನ್ನ ಕೈಕಾಲು ಗಟ್ಟಿದೆ, ನಾಳೆ ದುಡಿತೀಯ ಬಿಡು ಅಂತಾರೆ. ಹೀಗಾಗಿ ಕರೋನಾ ಟೈಮಲ್ಲಿ ಎಂಟು ಕೋಟಿ ಕಳೆದೆ. ಕಳೆದ್ರು ನಮ್ಮ ಅತ್ತೆಯವ್ರು ಒಂದೇ ಮಾತು ಹೇಳಿದ್ರು ನನಗೆ, ನೀನು ಕಳ್ಕೊಂಡ್ರೆ ಏನಾಗಿಲ್ಲ, ಕೈಕಾಲು ಗಟ್ಟಿ ಇದೆಯಲ್ಲ, ಮುಂದೆ ನುಗ್ಗು ದುಡಿತೀಯ, ಯಾಕೆ ತಲೆ ಕೆಡಿಸ್ಕೋತೀಯ ಅಂತ. ಸಾಲ ಆಗಿದೆ ಏನು ಮಾಡಲಿ, ಎಲ್ಲ ಮರ್ಯಾದೆ ತೆಗಿತಾರೆ ಅಂದರು. ಮರ್ಯಾದೆನೂ ತೆಗೆದ್ರು ತೆಗೆದ್ಕೊಂತಾರೆ, ಅವ್ರು ತೆಗಿಯೋರು ತೆಗಿತಾರೆ, ನೀನಾರ್ಕ್ ನಿನ್ನ ಮುಂದೆ ನುಗ್ಗು, ನೀನು ಗೆಲ್ತೀಯ ಅಂದರು. ಇವತ್ತು ಗೆದ್ದು ನಿಂತಿದ್ದೀವಿ. ಮುಂದೆ ಇನ್ನೊಂದು ದಿವಸ ಇನ್ನೊಂದು ಏನೋ ಸಾಧನೆ ಅಂತ ಹೊರಟಿದ್ದೀನಿ, ಸಾಧನೆ ಆಗುತ್ತೆ ಅಂತ ನನಗೆ ಭರವಸೆ ಇದೆ. ನನ್ನಲ್ಲಿ ನನಗೆ ಆತ್ಮವಿಶ್ವಾಸ ತುಂಬ ಇದೆ. ಯಾರ ಮನೆಯಲ್ಲೂ ಈಗ ಹೆಣ್ಮಕ್ಳುಗಳು ಎಲ್ಲ ವರ್ಗದಲ್ಲೂ ಮುಂದೆ ಬರ್ತಾಯಿದ್ದಾರೆ. ಇವಾಗೇನು ಮೂವತ್ತು ಪರ್ಸೆಂಟ್ ಇದೆಯೋ ಅದು ಎಲ್ಲ ಕ್ಷೇತ್ರದಲ್ಲೂ ನೀವು ಎಲ್ಲೋದ್ರೂ ಇವಾಗ ಹೆಣ್ಣಿಗೆ ತುಂಬ ಗೌರವ ಇದೆ. ಈಗ ಅಣ್ಣವರೇ ಇದ್ದಾರೆ, ಹೆಣ್ಣು ಬಗ್ಗೆ ತುಂಬ ಮಾತಾಡಿದ್ದಾರೆ. ನಾವೇನು ಅವ್ರ ಮುಂದೆ ನಿಂತ್ಕೊಂಡು ಹೆಣ್ಣು ಬಗ್ಗೆ ಮಾತಾಡಬೇಕು ಅಂದರೆ ನಾನು ಭಾಳ ಚಿಕ್ಕಳಾಗ್ಬಿಡ್ತೀನಿ. ಹೆಣ್ಣು ಬಗ್ಗೆ ಭಾಳ ಅವ್ರಿಗೆ ಗೌರವ ಇದೆ. ಒಂದು ಹೆಣ್ಮಕ್ಳು ಏನು ಮಾಡಬೇಕು ಏನು ಬಿಡಬೇಕು ಅಂತ. ಅದು ನಾನು ನಾನು ನನ್ನ ಕೈಲಾದಷ್ಟು ಹೆಣ್ಮಕ್ಳಿಗೆ ಆದಷ್ಟು ಇದ್ದು ಒಳ್ಳೇದು ಬಯಸ್ತಾನೇ ಇದ್ದೀನಿ, ಮುಂದೂ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇದ್ದೆ.
ನಿಮ್ಮ ಮಾತು ಕೇಳಿದಾಗ ನಮಗೇನೇನೋ ಆ ಕಲ್ಪನೆಗಳು, ಏನೋ ಮಾತುಗಳು ಸಹಜವಾಗಿ ಬರ್ತಾಯಿದೆ. ನೀವು ಹೇಳಿ ನಿಮ್ಮ ಅತ್ತೆ ಬಗ್ಗೆ, ಸರಸ್ವತಿಯವರ ಸರಸ್ವತಿಯವರ ಬಗ್ಗೆ ಹೇಳಿದ್ದೀರಿ. ನೀವು ಹೇಳಿದಾಗ ನಂಗೆ ಒಂದು ಅನ್ನಿಸ್ತು, ಮನುಷ್ಯ ತಿನ್ನುವಾಗ ಒಳ್ಳೆ ಪದಾರ್ಥ ಆಯ್ಕೆ ಮಾಡ್ಕೊಳ್ತಾನೆ. ಅಷ್ಟೇ ಹುಡುಕಿ ಅದನ್ನು ಕ್ಲೀನ್ ಮಾಡಿ ಅಥವಾ ಹುರಿದು ಏನು ಫ್ರೆಶ್ ಆಗಿ ಒಳ್ಳೆ ಪದಾರ್ಥ ತಿಂತಾನೆ. ಹೌದಾ? ಅದು ಅನ್ನ ಇರ್ಬೋದು, ರೊಟ್ಟಿ ಇರ್ಬೋದು, ಯಾವುದು ತಿಂಡಿ ತಿನಿಸಿರ್ಬೋದು. ಅದೇ ರೀತಿ ನಾವು ಮಾತಾಡುವಾಗಲೂ ಕೂಡ ಒಳ್ಳೆ ಪದಗಳನ್ನು, ಒಳ್ಳೆ ಉಚ್ಚಾರಣೆಗಳನ್ನು ಆರಿಸಿ ಇದೇ ಬಾಯಿಂದ ಆಹಾರ ಹಾಕಿ ಹಾಗೆ ಒಳ್ಳೆಯದನ್ನು ಆರಿಸಿ ಆಚೆ ಹಾರಿಸಿದ್ದಾರೆ ಅನ್ನೋದನ್ನು ಮಹಾಲಕ್ಷ್ಮಿಯವರು ಹೇಳಿದ್ದಾರೆ. ಹಾಗೆ ಅವರ ಮನಸ್ಸಿನಂತೆ ಎಲ್ಲರೂ ಹಾಗೆ ಒಳ್ಳೆಯದೇ ತಿನ್ನೋಕ್ಕೆ ಆ ತಿನ್ನೋಕೆ ಯಾವ ಥರ ಒಳ್ಳೇದು ಆರಿಸೋ ಅದೇ ಥರ ಎಲ್ಲರೂ ಅದೇ ಥರ ಮಾತಾಡಲಿ, ಅದೇ ಥರ ಹಾರೈಕೆ ಇರಲಿ.